ಸ್ನೇಹಿತರೆ ನಮಸ್ಕಾರ. ಹೇಮಾವತಿ ನೀರನ್ನ ತುಮಕೂರು ಮುಖಾಂತರ ಕುಣಿಗಲ್ಲು, ಮಾಗಡಿ, ರಾಮನಗರಕ್ಕೂ ಕೂಡ ತೆಗೆಂಡು ಹೋಗ್ಲಿ, ಆದ್ರೆ ಪೈಪ್ಲೈನ್ ಮುಖಾಂತರ ಬೇಡ, ತೆರೆದ ಕಾಲುವೆಯ ಮುಖಾಂತರ ಕಾಮಗಾರಿ ನಡೆಯಲಿ. ಪೈಪ್ಲೈನ್ ಮುಖಾಂತರ ನೀರು ಹರಿಸುವುದರಿಂದ ಅಂತರ್ಜಲ ನಷ್ಟದ ಜೊತೆಗೆ ಅಲ್ಲಿನ ಪ್ರಾಣಿ ಪಕ್ಷಿ ಜನ ಜಾನುವಾರುಗಳಿಗೆ ನಷ್ಟ ಆಗಲಿದೆ. ಈ ವಿಚಾರವಾಗಿ ರೈತ ಸಂಘ ಹಾಗೂ ಹಸಿರು ಸೇನೆ ರಾಜ್ಯಾದ್ಯಂತ ಉಗ್ರ ಹೋರಾಟ ರೂಪಿಸಲಿದೆ ಎಂದು ರೈತ ಸಂಘದ ರಾಜ್ಯಾಧ್ಯಕ್ಷ ಮಂಜೇಗೌಡ ಎಚ್ಚರಿಸಿದ್ದಾರೆ. ತುಮಕೂರು ಜಿಲ್ಲೆಯ ಕುಣಿಗಲ್ ತಾಲೂಕಿನ ಯಡಿಯೂರಿನಲ್ಲಿ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಏರ್ಪಡಿಸಿದ್ದ ಪದಾಧಿಕಾರಿಗಳ ಸೇರ್ಪಡೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ್ರು.
ರೈತರು ಬದುಕಬೇಕು, ಹಕ್ಕಿ ಪಕ್ಷಿಗಳು ಬದುಕಬೇಕು, ದನಗಳು ಬದುಕಬೇಕು ಅಂದ್ರೆ ನಾವು ನೀರು ಕೊಡ್ಬೇಕು. ಏನು ಗೊರೂರು ಹೇಮಾವತಿಯಿಂದ ಇವತ್ತು ಇಡೀ ತುಮಕೂರು ಜಿಲ್ಲೆಗೆ ಇವತ್ತೇನು ನೀರು ಕೊಡ್ತಾ ಇದ್ದಾರೆ, ಇವತ್ತು ಗೊರೂರು ಡ್ಯಾಮ್ಗೆ ಹೇಮಾವತಿಗೆ ಫಸ್ಟು ನಾವೆಲ್ಲ ಕೈ ಮುಗಿತೀವಿ. ಯಾಕೆಂದ್ರೆ ಆ ಡ್ಯಾಮೇ ಇಲ್ಲ ಅಂದ್ರೆ ನಾವ್ಯಾರು ಬದುಕಂಗಿತ್ತಿಲ್ಲ. ಆದ್ರೆ ಇವತ್ತು ಅಲ್ಲಿಂದ 23 TMCನ ತುಮಕೂರಿಗೆ ಕೊಡ್ತಾ ಇದ್ದಾರೆ. ತುಮಕೂರು ಒಬ್ರೇ ಏನು ಕುಡಿತೇ ಇಲ್ಲ, ಇಡೀ ಕೆರೆ ಕಟ್ಟಲು ತುಂಬಿಸ್ಕೊಂಡು ಮಾಗಡಿಗೂ ನಮ್ಮ ಜನನೇ, ಕನಕಪುರ ನಮ್ಮ ಜನನೇ. ನಾವು ನೀರು ಕೊಡೋಕೆ ಅಡ್ಡಿ ಇಲ್ಲ, ನಾವು ಸ್ವಾಗತ ಮಾಡ್ತೀವಿ. ಆದ್ರೂ ರೈತರಿಗೆ ಮೋಸ ಮಾಡ್ತಾ ಇದ್ರಲ್ಲ ನೀವು, ಈ ಕೆರೆ ಕಟ್ಟೆಗಳಿಗೆ ಮೋಸ ಮಾಡ್ತಾ ಇದ್ರಲ್ಲ, ಈ ರಾಜಕಾರಣದಲ್ಲಿ ಉತ್ತರ ಹೇಳ್ಬೇಕು ನೀವು. ನಾವು ಓಪನ್ ಚಾನಲ್, ರೈತರು ಜಮೀನು ಕೊಟ್ಟಿದ್ದೀವಿ, ಚಾನಲ್ ಕೊಟ್ಟಿದ್ದೀವಿ, ಚಾನಲ್ ನೀವು ಎಲ್ಲ ಕೆರೆಗಳು ತುಂಬಿಸ್ಕೊಂಡು ನೀವು ಮುಂದಕ್ಕೆ ತಾಡೋದು, ಎಲ್ಲಿಗೆ ಮಾಗಡಿ ತಾಡೋದು ನೀವು ಮಾಡ್ತಾ ಇದ್ರಲ್ಲ. ಯಾರು ಕೇಳಿ ನೀವೆಲ್ಲ ಟೆಂಡರ್ ಕರೆದಿದ್ದೀರಿ? ನೀವು ಟೆಂಡರ್ ಕರೆದ ಉದ್ದೇಶ ಅಂತಂದ್ರೆ ಲೂಟಿ ಹೊಡಿ ಅಂತ ಕೆಲಸ ನೀವು ಇಡೀ ಹೇಳ್ತೀರಿ. ಆಗ ಎಲ್ಲ MLAಗಳಿದ್ರು ಮಾತುಕತೆಗೆ, ಯಾವ MLAಗಳಿದ್ದೀರಿ, ಯಾವ ರೈತರು ಕಟ್ಬಿಟ್ಟು ನೀವು ಮೀಟಿಂಗ್ ಮಾಡಿದ್ದೀರಿ? ಇವತ್ತು ನೀವು ಹಂಚ್ಕೊತಾ ಇದೀರಿ. ಸಾವಿರಾರು ಕೋಟಿ ಇವತ್ತು ಇದಕ್ಕೆ ಖರ್ಚಾಗುತ್ತೆ. ಸಾವಿರಾರು ಕೋಟಿಲಿ ನೂರಾರು ಕೋಟಿ ನೀವೇ ಹಂಚ್ಕೋತೀರಿ. ಆದ್ರೂ ಈ ಲಿಂಕ್ ಚಾನಲ್ ಯಾವ್ದೋ ಪೈಪ್ ಹಾಕೊಂಡು ತಗೊಂಡು ಹೋಗ್ತೀರಿ. ಯಾರನ್ನು ಉದ್ಧಾರ ಮಾಡ್ತೀರಿ? ಕಾಂಟ್ರಾಕ್ಟ್ಗಳು, ನೀವು, ಇಂಜಿನಿಯರ್ಗಳು, MLAಗಳು, ಮಿನಿಸ್ಟರ್ಗಳು ಉದ್ಧಾರಕ್ಕೋಸ್ಕರ. ನಮ್ಗೇನ್ ಸುಖ? ಅಂತರ್ಜಲ ಎಲ್ಲಿ ಉಳ್ಕೊಳತ್ತೆ? ಕುತ್ಕೊಳ್ಳಿ, ಅಂತರ್ಜಲ ನೀವೆಲ್ಲ ನಮ್ಮ ಮುಂದೆ ತೋರಿಸಿ ತಗೊಂಡೋಗಿಲ್ಲ ಅಂತಾರೆ. ಅಲ್ಲ ರೀ, ಈ ಲಿಂಕ್ ಚಾನಲ್ ತುಮಕೂರು ತಾಲೂಕೆ, ತುಮಕೂರು ಜಿಲ್ಲೆ ಜನ, ಗುಬ್ಬಿ ಇರ್ಬೋದು, ಕುಣಗ್ಲಿರ್ಬೋದು, ಹೋರಾಟ ಮಾಡ್ತಾರೆ ಯಾರಿಗೋಸ್ಕರ? ಇಡೀ ಈ ಒಂದು ಜಿಲ್ಲೆ ಜನ ಬದುಕ್ಬೇಕು, ಅಂತರ್ಜಲ ಉಳಿಬೇಕು. ಯಾಕೆಂದ್ರೆ ಓಪನ್ ಆಗಿ ತಗೊಂಡೋದ್ರೆ ಆ ಕಡೆಯಿಂದ ಎಲ್ಲ ಕೆರೆ ತುಂಬಿಸ್ಕೊಂಡು, ಕಟ್ಟೆ ತುಂಬಿಸ್ಕೊಂಡು, ಅಕ್ಕಿ ಬಸ್ಗಳು ನೀರು ಕುಡಿತೇವೆ, ದನಗಳು ಕುಡಿತೇವೆ, ಎಲ್ಲ ತುಂಬಿಸ್ಕೊಂಡು ನಾವು ಮಾಗಡಿ ನೀರು ಕುಡಿತೀವಿ. ಅದನ್ನ ಬಿಟ್ಟು ನೀವು ಹಾಳು ಮಾಡ್ತೀರ ಅಂದ್ರೆ ಇದನ್ನು ಖಂಡನೆ ಮಾಡ್ತೀವಿ, ಇದು ಖಂಡಿಸ್ತೀವಿ. ಕರೀರಿ ನೀವೆಲ್ಲ ಮೀಟಿಂಗ್ ಕರೀ, ವಿಧಾನಸಭೆ ಎರಡು ಮಾಡಿ ಬರ್ತೀವಿ. ಹೇಳಿ ನೀವು ಎಲ್ಲೆಲ್ಲಿ ನೀವು ಅಂತರ್ಜಲ ಕೊಡ್ತೀರಿ, ಯಾರನ್ನು ಉಳಿಸ್ತೀರ ಅಂತ ನಾವ್ ಹೇಳ್ತೀವಿ. ಕೋಟಿ ಗಂಟೆ ಲೂಟಿ ಮಾಡಿ ನೀವೆಲ್ಲ ಯಜ್ಞ ಮಾಡ್ತೀವಿ.
ಇದನ್ನ ಕ್ಯಾನ್ಸಲ್ ಮಾಡ್ಬೇಕು. ಇದೇ ತುಮಕೂರು ಜಿಲ್ಲೆ ಏನ್ ಖಂಡಿಸ್ತಾ ಇದಾರೆ, ಈ ರಾಜ್ಯ ರೈತ ಸಂಘ ನಾವು ಖಂಡಿಸ್ತಾ ಇದೀವಿ. ರಾಜ್ಯ ಜನ ತುಮಕೂರು ಜಿಲ್ಲೆಗೆ ಇಳಿತೀವಿ. ಯಾಕೆಂದ್ರೆ ಓಪನ್ ಚಾನಲ್ ನೀರು ತಗೊಂಡು ಮಾಗಡಿಗೂ ಬರುತ್ತೆ, ರಾಮನಗರಗೂ ಕೊಡ್ತೀವಿ. ಇಡೀ ರೈತರ ಮುಂದೆ, ಜನಗಳ ಮುಂದೆ ಯಾಕೆ ಬಂದು ಮಾಡ್ತೀವಿ ರಾಜಕಾರಣದಲ್ಲಿ?
ಹೌದು, ನೀರಿನ ವಿಚಾರವಾಗಿ ರಾಜಕೀಯ ವ್ಯಕ್ತಿಗಳು ನೀರಿನ ರಾಜಕಾರಣವನ್ನ ಬಿಟ್ಟು ಎಲ್ಲರನ್ನು ಒಟ್ಟಾಗಿ ಸೇರಿಸಿಕೊಂಡು ಕಾಮಗಾರಿಯನ್ನು ಮುಗಿಸಿ ರೈತರಿಗೆ ನೀರು ಕೊಡುವ ಪ್ರಯತ್ನ ಮಾಡಬೇಕಷ್ಟೆ. ಇದಕ್ಕೆ ಇಚ್ಛಾಶಕ್ತಿ ಕೊರತೆ ಇದ್ದು ತಮ್ಮ ತಮ್ಮಲ್ಲಿ ತಮ್ಮ ರಾಜಕೀಯ ಬೇಳೆ ಬೇಯಿಸಿಕೊಳ್ತಿದ್ದಾರೆ ಅನ್ನೋದಕ್ಕೆ ಈಗ ನಡೀತಾ ಇರುವ ಹಲವಾರು ಘಟನೆಗಳು ಸಾಕ್ಷಿಯಾಗಿದೆ. ನೀರಿನ ಹೋರಾಟದಲ್ಲಿರುವ ರೈತರು ಮತ್ತು ಕುಣಿಗಲ್ ಜನತೆಗೆ ಮಾಗಡಿ ಶಾಸಕರು ಹರಿಬಿಟ್ಟ ನಾಲಿಗೆ ವಿಚಾರವಾಗಿ ರೈತ ಸಂಘದ ಮುಖಂಡರು ಕೊಟ್ಟ ಉತ್ತರ ಇಲ್ಲಿದೆ ನೋಡಿ.
ಮಾಗಡಿ ಏನ್ MLA Balakrishna ಅವರು ಇಡೀ ಕುಣಿಗಲ್ ಜನನ ಗಾಂಡುಗಳು ಅನ್ನೋದು ಬಿಡ್ಬೇಕು. ಯಾಕೆ ಗಾಂಡುಗಳು? ನಿಮ್ಗೆಲ್ಲ ಸಭ್ಯತೆ ಇರ್ಬೇಕಲ್ಲ ನಾಲ್ಗೆ ಮೇಲೆ. ಎಷ್ಟು ದಿವಸ ಮಾತಾಡಿವೆಲ್ಲ ನೀವೆಲ್ಲ ತಪ್ಪಿಸಿಗಾಗ್ತೀರಿ. ಬರ್ರಿ, ನೀವು ಫಸ್ಟು ಕುಣಿಗಲ್ ತಾಲೂಕು ಜನಕ್ಕೆ, ತುಮಕೂರು ಜಿಲ್ಲೆ ಸಾರಿ ಕೇಳ್ಬೇಕು MLA. ಇಲ್ಲ ನಾವು ಸುಮ್ಮನೆ ಬಿಡಲ್ಲ. ನಾವು ಎಲ್ಲ ನಮ್ಮ ಕುಣಿಗಲ್ ಸರ್ಕಲ್, ಆ ಸರ್ಕಲ್ ಬಂದು ಸಾರಿ ಕೇಳ್ಬೇಕು ರೈತರ. ನಮ್ಗೆ ತಾಕತ್ತಿದೆ, ದಮ್ಮಿದೆ, ಎಲ್ಲಿ ಬೇಕು ರೈತರು ಬರೋ ತಾಕತ್ತು. ನಾವೇನು ಮಾಗಡಿ ನೀರು ಕೊಡಲ್ಲ ಅಂತ ಹೇಳಿಲ್ವಲ್ರಿ, ramanagara ನೀರು ಕೊಡಕ್ಕಿಲ್ಲ ಅಂತ ಹೇಳಿಲ್ವಲ್ಲ. ನೀರು ತಗೊಂಡೋಗಿ ಓಪನ್ ಚಾನಲ್.
ಕುಣಿಗಲ್ ಶಾಸಕರು ಮತ್ತೆ MP ಅವರು ಹೇಳಿದ್ದಾರೆ ಮಾಗಡಿಗೆ ನಾವು ನೀರು ಕೊಡಲ್ಲ ಅಂತ ಹೇಳಿ.
ಯಾರ್ದ್ರಿ, ಯಾರ ಅಪ್ಪಂದು ನೀರಿದು? ಕುಡಿಯೋ ನೀರು ದೊಣೆ ನೀರಿನ ಅಪ್ಲೈ ಕೇಳ್ಬೇಕಂತ. ಯಾರು ಅಪ್ಲೈ ಕೇಳ್ಬೇಕು ಸ್ವಾಮಿ? ಈಗ ಆಯ್ತು, ಹಾಸನ ಜಿಲ್ಲೆ ಜನ ನಾವು ತುಮಕೂರಿಗೆ ನೀರು ಕೊಡಕ್ಕಿಲ್ಲ ಅಂದ್ರೆ ಬಿಟ್ಬಿಡ್ತೀವಿ, ಮಾಗಡಿ ನೀರು ಕೊಡಕ್ಕಿಲ್ಲ ಅಂದ್ರೆ ಬಿಟ್ಬಿಡ್ತೀರಿ. ಇವ್ರು ಯಾರು ನೀರು ಕೊಡಕ್ಕಿಲ್ಲ ಅಂತ ಕೇಳಕ್ಕೆ? ರೇ, ಇವ್ರು 5 ವರ್ಷ ಇವ್ರನ್ನ ಕಿತ್ ಪಿಸ್ಸ ತಾಕೋತು ನಮ್ಗಿದೆ ರೀ. ಒಬ್ಬನ ಕುರಿ ಕೈನ ಆರಿಸ್ಬಿಟ್ಟು ವಿಧಾನಸೌಧಿ ಕಳ್ಸೋ ತಾಕತ್ ನಮ್ಗಿದೆ. ಈ ದುರಂಕಾರ ಬಿಡ್ಬೇಕು, ಈ ಅಹಂಕಾರ ಬಿಡ್ಬೇಕು. ತುಮಕೂರಿಗೆ ನೀರು ಕೊಡಕ್ಕಿಲ್ಲ ಅನ್ನಕ್ಕೆ ಅವರೇ ಆಯ್ತು. ತುಮಕೂರಿಗೆ ಹಾಸನ ಜನ ನಾವು ತುಮಕೂರಿಗೆ ನೀರು ಕೊಡಕ್ಕಿಲ್ಲ ಅಂದ್ರೆ ನಾವು ಸುಮ್ಮನೆ ಬಿಡ್ತೀವನ್ರಿ? ಹಾಸನ ಜನ ಬೇರೆ ಅಲ್ಲ, ಕುಣಗ್ಲಿ ಬೇರೆ ಅಲ್ಲ, ಮಾಗಡಿ ಜನ ಬೇರೆ ಅಲ್ಲ. ಒಬ್ಬ ಯಾರ ಒಬ್ಬ MLA MP ಮಾತಿನ ಮೇಲೆ ನಿಗೇರ್ಬೇಕು. ಏನ್ ಇವ್ರಪ್ಪನ ಸತ್ತೇನಪ್ಪ ಇದು ನೀರು, ಇಲ್ಲ ನಮ್ಮಪ್ಪನ ಸತ್ತ ನೀರು? ಈ ರಾಜ್ಯ ಜನ ನೀರು ಕುಡಿಬೇಕು. ಈ ನೀರಿನ ಬಗ್ಗೆ ಯಾರ ಮಾತಾಡಿದ್ರೆ ಅವ್ರ ನಾಲ್ಗೆ ರಿಪೇರಿ ಮಾಡ್ಬೇಕೈತಿ ಈ ರಾಜ್ಯದ ರೈತ. ಯಾಕೆ ನಾವು ಮಾಗಡಿ ಕುಣುಗಳು ಯಾಕೆ ನಮ್ಗೂ ನಮ್ಗೂ ಒಂದು ಘರ್ಷಣೆ ಮಾಡ್ತೀರಿ? ಯಾಕೆ ಹೊಡೆದಾಟ ಮಾಡ್ತೀರಿ ನೀವು? ಓಟ್ಗೋಸ್ಕರ ಹೊಡೆದಾಟ ಮಾಡೋದ್ ಬಿಡಿ, ರಾಜಕಾರಣ ಮಾಡೋದ್ ಬಿಡಿ. ರೈತರು ಎಲ್ಲರೂ ವಿಶ್ವಾಸ ಇರ್ತಾರೆ. ನಾವು ನಿಮ್ಗೂ ನೀರು ಕೊಡ್ತಾ ಇದ್ದ ಮೇಲೆ ಕುಣುಗ್ಲಿ ನೀರು ಕೊಡಕ್ಕಲ್ಲ ಅನ್ನಕ್ ನೀನ್ ಯಾರಪ್ಪ? ನೀವ್ಯಾರು? ಪಾಠ ಕಲ್ಸ್ಬೇಕಾಯ್ತ ಮೇಲೆ ಇದು ಎಚ್ಚರಿಕೆ ಕೊಡ್ತಾರೆ. ಇನ್ಮೇಲೆ ಮಾತಾಡ್ಬೇಕಾದ್ರೆ ನಿಗಾ ಇರ್ಲಿ. ಇನ್ನ ಏನು ಓಪನ್ ಚಾನೆಲ್ ನೀರು ತಗೊಳ್ಬೇಕು ನಮ್ಮ ವಾದ. ಅದು ಬಿಟ್ಟು ನೀವು ಲಿಂಕ್ ಮಾಡ್ಕೊಂಡು ಯಾವ್ದೋ ಪೈಪು ಕೋಟಿ ಗಂಟೆಲ್ಲ ಲೂಟಿ ಹೊಡೆದು ರೈತರಿಗೆ ಮೋಸ ಮಾಡೋದಾಗ್ಲಿ, ದನಕರುಗಳು ಮೋಸ ಮಾಡೋದಾಗ್ಲಿ, ಅಂತರ್ಜಲ ಹಾಳು ಮಾಡೋದಾಗ್ಲಿ, ಇನ್ಮೇಲೆ ನಾವು ಬೀದಿಗಿಳಿದು ನಮ್ಮ ಪ್ರಾಣ ಹೋಗ್ಲಿ. ಯಾಕೆಂದ್ರೆ ಇವತ್ತು ನೀರು, ಇವತ್ತು ನಾವೆಲ್ಲ ಬದುಕಿರೋದು ಮೂರೇ ಮೂರು.
ಒಂದು ನೀರು, ಅನ್ನ, ಗಾಳಿ, ಈ ಮೂರು ಇಲ್ಲ ಅಂದ್ರೆ ಎಲ್ರಿ ಬದುಕ್ತೀವಿ? ಅನ್ನನೇ ಇಲ್ಲ ಅಂದ್ರೆ ಎಲ್ಲಿ ಬದುಕ್ತೀವಿ? ಇವತ್ತು ಇಡೀ ಹಗ್ಲು ರಾತ್ರಿ ಚಳಿ ಮಳೆನಾಗೆಲ್ಲ ರೈತರು ಹೊಲದೊಳಗಿರ್ತಾರೆ. ಗೇದ್ ನಿಮ್ಗೆ ಅನ್ನ ಹಾಕ್ತಾರೆ, ಊಟ ಹಾಕ್ತಾರೆ. ಅಂತರ ಬಗ್ಗೆ ಮಾತಾಡ್ಬೇಕು ನಿಗೇರು. ರಾಮನಗರಕ್ಕೆ ಮತ್ತೆ ಕುಣಗಲಿಗೆ ಯಾವ್ದು ಕಾಲಿ ನಾವು ರಾಮನಗರಕ್ಕೂ ಕೊಡ್ತೀವಿ ನೀರ, ಮಾಗಡಿಗೂ ಕೊಡ್ತೀವಿ ನೀರ, ಕುಣಗಲು ಕೊಡ್ತೀವಿ, ತುಮಕೂರು ಕೊಡ್ತೀವಿ. ಓಪನ್ ಚಾನಲ್ ಅಂತರ್ಜಲ ಹಾಳು ಮಾಡ್ಕೊಂಡಾಗೆ ನೀರು ತಗೊಳ್ಳೋದು. ಹಕ್ಕಿ ಪಕ್ಷಿಗೆ ಹಾಳು ಮಾಡ್ಬಾರ್ದು, ದನಕರುಗಳು ಹಾಳು ಮಾಡ್ಬಾರ್ದು. ನಾನು ವರ್ಷಕ್ಕೆ 2 ಸತಿ ನೀರು ಕೊಡ್ತೀನಿ ನಿಮ್ಗೆ. ಆ ಹೇಮಾವತಿ ನೀರು ವರ್ಷಕ್ಕೆ ಡ್ಯಾಮು ತಾಯಿ ನಮ್ಮವ್ವ ಈಗೇನು ಇಟ್ಕೊಳುತ್ತಲ್ಲ ಮಳೆ, ಈಗಾಗಲೇ ಅರ್ಧ ಅರ್ಧ ಡ್ಯಾಮ್ ತುಂಬಿದೆ.
ಒಟ್ಟಾರೆ ಪೈಪ್ ಲೈನ್ ಕಾಮಗಾರಿ ಸ್ಟಾಪ್ ಮಾಡೋದು.
ಪೈಪ್ ಲೈನ್ ಕಾಮಗಾರಿ ಸ್ಟಾಪ್ ಮಾಡ್ಬೇಕು, ರದ್ದಾಗಬೇಕು. ಇದು ನಮ್ಮ ವಿರುದ್ಧ. ಯಾಕೆಂದ್ರೆ ಓಪನ್ ಚಾನಲ್ ತಗೊಳ್ಬೇಕು. ಯಾಕಂದ್ರೆ ಎಲ್ಲರೂ ಈ ಚಾನಲ್ ಹೋಗ್ಬೇಕಾದ್ರೆ ಎಷ್ಟು ಜನ, ಸಾವಿರಾರು ಜನ ರೈತರು ನೀರು ಕುಡಿತಾರೆ, ಸಾವಿರಾರು ದನಕರುಗಳು ನೀರು ಕುಡಿತಾರೆ, ಸಾವಿರಾರು ಅಕ್ಕಿ ಬಸ್ಗಳು ನೀರು ಕುಡಿತಾರೆ. ಈ ನೀವೇನು ಇದ್ರಲ್ಲಿ ತಗೊಳ್ತಾರೆ ಪೈಪಲ್ಲಿ ಯಾರು ನೀರು ಕುಡಿತಾರೆ ತೋರಿಸಿ, ಯಾವ ಅಕ್ಕಿ ಪಕ್ಷಿ ನೀರು ಕುಡಿತಾರೆ ತೋರಿಸಿ, ಯಾವ ಹೆಣ್ಮಕ್ಳು ಬಟ್ಟೆ ತೊಳಿತಾರೆ ತೋರಿಸಿ. ನಾವು ಇವತ್ತು ಅಂತರ್ಜಲ ಹಾಳು ಮಾಡಿದ್ದೀರಿ ನಿಮ್ಮಿಂದ. ಇವತ್ತು ಅಂತರ್ಜಲ ಏನ್ ಇವತ್ತು ಈ ಕಡೆಯಿಂದ 15 ಕಿಲೋಮೀಟರ್, ಈ ಕಡೆ 15, ಕೆಳಗಡೆ 15, ಅಷ್ಟು ಅಂತರ್ಜಲ ನಮ್ಮನ್ನು ಕಾಪಾಡುತ್ತೆ. ಅಷ್ಟು ಅಂತರ್ಜಲ ಅದು ನೀವು ಸಾಯಿಸ್ತಾ ಇದ್ರಿ. ನೀವು ಯೋಗ್ಯತೆ ಬೇಡ ನಿಮ್ಗೆ. ಕೋಟಿ ಗಂಟೆ ಪ್ರಾಜೆಕ್ಟ್ ಆಯ್ತು, ಓಪನ್ ಚಾನಲ್ ಎಷ್ಟು ಕೋಟಿ ಆಗುತ್ತೆ, ಮತ್ತೆ ಚಾನಲ್ ತೆಗೆದು ಮತ್ತೆ ನೀವು ಅದ್ರ ಹಾಕ್ತಾರಲ್ಲ, ಎಷ್ಟು ಕೋಟಿ ಚಾನಲ್. ಈ ಕಡೆಗೆ ರೈತರಿಗೂ ಲೂಟಿ ಮಾಡಿ ಇಡೀ ರಾಜ್ಯ ಜನಕ್ಕೆ ಸಾಲನೂ ಹೊರಿಸ್ತೀರಿ, ನಿಮ್ ಜೋಬು ನಿಮ್ ಖಜಾನೆ ತುಂಬ್ತೀರಿ. ಈಗ ನಾಚ್ಕೋಬೇಕಲ್ಲ. ಈಗಾಗಲೇ CBI Lokayukta ಅಂದ್ರೆ ನಿಮ್ದೆಲ್ಲ ಇವತ್ತು ದುಡ್ಡು ತಿಂದಕ್ಕಾಗ್ದೆಲ್ಲ ಸಾಯ್ತಾ ಇದ್ದೀರಿ, ದುಡ್ಡು ಔಷಕ್ಕಾಗ್ದೆಲ್ಲ ಸಾಯ್ತಾ ಇದ್ದೀರಿ. ಆ ದುಡ್ಡನ್ನ ತಂದು ರೈತರಿಗೆ ಹಾಕಿ, ಇಂತಿಂತ ಒಳ್ಳೆ ಕೆಲ್ಸಕ್ಕೆ ಹಾಕಿ, ನಿಮ್ಮನ್ನ ಕೈ ಮುಗಿತು. ಅದನ್ನ ಬಿಟ್ಟು ಇರೋ ಕೋಟಿನ ಹೊಡ್ಕೊಂಡು ಯಾಕ್ರಿ ನಮ್ಗೆ ವಿಷ ಕುಡಿಸ್ತೀರಿ? ನಿಲ್ಬೇಕು. ನಿಲ್ಲ ಅಂದ್ರೆ ಇದು ದೊಡ್ಡ ಹೋರಾಟ. ಇಡೀ ರಾಜ್ಯ ಜನ ತುಮಕೂರು ಜಿಲ್ಲೆಗೆ ಇಳಿತೀವಿ. ಇಂಥ ಭ್ರಷ್ಟನ ಎದುರಿಸೋ ತಾಕತ್ ನಮ್ಗೂ ಇದೆ. ನೀವು ಪೊಲೀಸ್ ಮುಂದೆ ಹಿಡ್ಕೊಂಡು ನೀವೇನಾರು ಆಟ ಆಡಿದ್ರೆ ನಾವು ಬಾಲ್ ಕೊಡ್ಸ್ ತಂದ್ಬಿಟ್ಟು ಇವತ್ತು ಚಾನಲ್ ಕೇಳಿತೀವಿ. ಇದು ಎಚ್ಚರಿಕೆ.
ಹೌದು, ಈ ಭೂಮಿ ಮೇಲೆ ಬದುಕೋ ಪ್ರಾಣಿ, ಪಕ್ಷಿ, ಕ್ರಿಮಿ ಕೀಟಕ್ಕೂ ಇಲ್ಲಿನ ನೀರು, ಗಾಳಿ, ಆಹಾರ ಸೇವಿಸುವ ಅಧಿಕಾರವನ್ನ ಭಗವಂತ ಕೊಟ್ಟಿದ್ದಾನೆ. ಅದನ್ನ ಹಾಳು ಮಾಡುವ ಹಕ್ಕು ಯಾರಿಗೂ ಇಲ್ಲ. ಬಂಧುಗಳೇ, ಈ ನೀರಿನ ವಿಚಾರವಾಗಿ ಮತ್ತು ರಾಜಕೀಯದ ಸಂಬಂಧ ನಿಮಗೆ ಗೊತ್ತಿರುವ ಮಾಹಿತಿಯನ್ನು ದಯವಿಟ್ಟು ಕಾಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ತಲುಪಿಸೋದಕ್ಕೆ ದಯವಿಟ್ಟು ಶೇರ್ ಮಾಡಿ. ಅದೇ ರೀತಿ ಇದುವರೆಗೂ ಕಾರ್ಯಕ್ರಮ ನೋಡಿದ್ದಕ್ಕೆ ನಿಮಗೆ ವಂದನೆಗಳು.